ನಮಸ್ಕಾರ, Mujawar channel ಸ್ವಾಗತ. ನಾವಿಲ್ಲಿ ಒಬ್ಬರು ಯಾವ್ರು ಸರ ನಿಮ್ಮದು?
ಇವನಿಗೆ.
ಇವನಿಗೆ ಅವ್ರದಾರ. ಅವ್ರ ಜೊತೆ ನಾವು ಐತ್ಲ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡೋದೈತಿ. ಈ ಚಾನಲ್ದಾಗ ಏನು ನಾವು ವಿಷಯ ಕೊಡ್ತೀವಲ್ಲ, ಅದ್ರ ಬಗ್ಗೆ ನಿಮ್ಗೆ ಒಳ್ಳೆಯ ಒಂದು ಅಭಿಪ್ರಾಯ ಮತ್ತು ಅವ್ರ ನಂಬರ್ ಅದು ಎಲ್ಲ ಕೊಡ್ತಾರೆ. ಅದ್ರ ಮ್ಯಾಲೆ ನಮ್ಮ ವಿಡಿಯೋ ಚಲೋ ಅಂತಂದ್ರೆ ನೀವು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಹೊಳ್ಳಿ ಮತ್ತು ಇದನ್ನು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಓಕೆ ಮಾಡಿರಿ. ನಾಲ್ಕು ಮಂದಿಗೆ ಇದನ್ನು ಕಳಿಸುವಂಥ ವ್ಯವಸ್ಥೆ ಮಾಡಿರಿ. ಯಾಕಂತಂದ್ರೆ ಈಗ ಹಳ್ಳ್ಯಾ ಮಂದಿಗೆ ದವಾಖಾನೆ ದೊಡ್ಡ ಆಗ್ಬಿಟ್ಟ, ಸೌಕಾರ ಆಗ್ಬಿಡಕತ್ತಾರೆ ದವಾಖಾನೆಯವರು. ಅದ್ರ ಸಲುವಾಗಿ ಏನು ಮಾಡಿರಿ, ಹಳ್ಳ್ಯಾನ ಮಂದಿಗೆ ಅಥವಾ ಸಿಟಿ ಇರಲಿ ಹಳ್ಳಿ ಇರಲಿ ಅದಕ್ಕೇನು ಸಂಬಂಧ ಇಲ್ಲ, ಜಡ್ ಬರೋದಂದ್ರೆ ಎಲ್ಲರಿಗೂ ಬರ್ತೈತಿ. ಒಟ್ಟು ಕಡಿಮೆ ರೊಕ್ಕದಾಗ ಕಡಿಮೆ ಆಗುವಂಥ ವ್ಯವಸ್ಥೆ ಮಾಡಬೇಕಾಗೈತಿ. ಯಾಕಂದ್ರೆ ದೊಡ್ಡ ದವಾಖಾನೆಯವ್ರು ಬರೀ ಒಂದು ನರ ಕಟ್ಟಾದರೂ ಏನು ಮಾಡ್ತಾರೆ, ಲಕ್ಷಾನ್ಗಟ್ಲೆ ಹಾಕ್ಸಕ್ಕೆ ಹಚ್ಚಿ ಬಿಡ್ತಾರೆ. ಅಂತ ಎಲ್ಲ ನಾವು ಚಲೋ ಮಾಡಾಕತ್ತೀವಿ. ಆಯುರ್ವೇದಿಕ ಪದ್ಧತಿ ಒಳಗೆ ಐದು ತಲೆಮಾರಿನಿಂದ ಇವ್ರು ಮಾಡಾಕತ್ತಾರ. ಇವ್ರದ್ದು ಐದನೇ ತಲೆಮಾರು ಐತಿ ಇದು. ಅದ್ರ ಸಲುವಾಗಿ ಇವ್ರಿಗೆ ಬಗ್ಗೆ ಇವರೊಬ್ಬರು ಇವನಿಗೆ ಅವ್ರು ಬಂದಾರ. ಅವ್ರು ಏನು ಮಾಡ್ಯಾರ ಏನಿಲ್ಲ ಎಲ್ಲ ಅವ್ರ ಬಾಯಿಲಿಂದ ಹೇಳ್ತಾರೆ. ವೈದ್ಯರ ಮಾತಾಡ್ರಿ.
ಹ್ಞೂ ಹಿಂಗೆ ನಮ್ ನಮಸ್ಕಾರ ಹೇಳಿ.
ನಮಸ್ಕಾರ ರೀ.
ಅದು ನೀವು ಇಲ್ಲಿಗೆ ಬಂದಿದ್ರಣ್ಣ, ಏನಾಗಿತ್ತಣ್ಣ? ಗಿಡ ಹಿಂಗೆ ಮಾಡು,
ಅದು ಅಲ ಅಲರ್ಜಿ ಟೈಪ್ ಆಗಿ
ಅಡ್ಡ
ಅಡ್ಡ ಮಾಡು, ಅದ್ರ ಬರ್ತೈತಿ.
ಅದು ಪೂರ್ತಿ ಮಗ್ಲ ಒಂದು ಕುರುವಾಗ್ಯದ ಅಂತೇಳಿ ಅದು ಭಾಳ ತ್ರಾಸು ಮಾಡಿ ಇದು ಮಾಡಕತ್ತ ಕೂಡಲೇ ಹಾಸ್ಪಿಟ್ಲಿಗೆ ಹೋದೆ ನಾ ಬಿಜಾಪುರ.
ಹಾಂ ರೀ. ಹ್ಞೂ
ಅವರು ಎರಡು ಸಲ ಆಪ್ರೇಷನ್ ಮಾಡಿದ್ರು ಅದನ್ನು.
ಹ್ಞೂ
ಅದು ಒಟ್ಟು ರಕ್ತ ಸೋರೋದು ನಿಂದಿರಲಿಲ್ಲ, ಸೋರೋದು ನಿಂದಿರಲಿಲ್ಲ.
ಹ್ಞೂ
ಸುಮ್ಮ ಹೋಗ್ಯಾರ ಬಂದ್ರಾತು ನೋಡೋಣ ಇದು ಹಿಂಗಾಗ್ಯದ ಅಂತೇಳಿ.
ಯಾರು ಹೇಳಿದ್ರಿ ನಿಮಗೆ ರೀ ಇಲ್ಲಿ ಬರ್ಬೇಕಂತ ಹೇಳಿ?
ಇಲ್ಲ, ನನಗೆ ಗೊತ್ತಿತ್ತು ಅವ್ರದ್ದು ಔಷಧ ಈಗ ಕೊಡ್ತಾರೆ ಹಿಂಗಂತ ನನಗೆ ಮೊದಲೇ ಗೊತ್ತಿತ್ತು ಅವ್ರದ್ದು.
ಹಾಂ ಹಾಂ ಹಾಂ
ಹ್ಞೂ ಹ್ಞೂ
ಅವ್ರ ಮೊದಲೇ ಪರಿಚಯ ನಮಗೆ, ಹಿಂಗೆ ಮೊದಲೇ ಗೊತ್ತಿತ್ತು.
ಹ್ಞೂ
ಆದರೂ ಅದು ಈಗ ಕುರುವ ಇದು ಆಗ್ಯದ ಅಂದ ಕೂಡಲೇ ನಾನು ಯಥಾ ಪ್ರಕಾರ ದವಾಖಾನಿಗೆ ಹೋಗಿದ್ದೆ. ನಾನು ಇಲ್ಲಿ ಫಸ್ಟ್ನೇ ಇತ್ಯಾರು ಬರಲಿಲ್ಲ ಅವಾಗ.
ಹ್ಞೂ ಹೌದು ಹೌದು.
ನಾಳೆ ನೆಕ್ಸ್ಟ್ ಬಂದೆ, ಅದು ಒಂದು ವಾರ ಎಂಟು ಹತ್ತು ದಿವಸ ಆದ್ಮ್ಯಾಗ ಬಂದೆ ಅವ್ರ ಹತ್ರ.
ಹ್ಞೂ
ಬಂದು ಇಲ್ಲಿ ಹಿಂಗಾಗ್ಯದ ನೋಡಿರಿ ಅಂತ ತೋರಿಸಿದಾಗ ಅದನ್ನು ಅವರು ನೋಡಿಕೊಂಡು ಅದು ಫೋಟೋ ಗಿಟೋ ತೊಗೊಂಡು ತಮ್ಮದೇ ಆದಂಥದ್ದು ಒಂದು ಚೌಧರಿ ಹಾಸ್ಪಿಟ್ಲ್ ಹೋಗಿದ್ದೆ ಬಿಜಾಪುರ.
ಮತ್ತು ಯಾವ ದವಾಖಾನಿಗೆ ಹೋಗಿದ್ರಿ ನೀವು? ಬಿಜಾಪುರ ಚೌಧರಿ ಹಾಸ್ಪಿಟಲ್.
ಬಿಜಾಪುರ ಚೌಧರಿ ಹಾಸ್ಪಿಟ್ಲ್ ಹೋಗಿದ್ದೆ ನಾನು.
ಹ್ಞೂ ರೀ, ಹ್ಞೂ ರೀ.
ಅವ್ರು ಏನಂದ್ರು?
ಅದು ಮತ್ತು ಒಂದು ಸಲ ಆಪ್ರೇಷನ್ ಮಾಡಿದರು, ಆಮೇಲೆ ಅದು ಹೊಲಿಗೆ ಹಾಕಕ್ಕೆ ಬರಂಗಿಲ್ಲಪ್ಪ ಅದು ಅಂತ ಹಂಗೆ ಬಿಟ್ಟಿದ್ರು ಅದನ್ನು ಅವರು.
ಹ್ಞೂ ಬೋಕ್ ಬಿದ್ದಿತ್ತೇನು ರೀ ಈಗ?
ಹ್ಞೂ ಹ್ಞೂ
ಹಾಂ, ಪೂರಾ ಈಗ ಒಂದು ಎರಡು ಇಂಚ್ ಹೋಗುವಂಗೆ ಬೋಕಿತ್ತದ.
ಫೋಟೋಲ
ಹ್ಞೂ
ಫೋಟೋ ತ ಇಲ್ಲಿ ನೋಡೋಣ, ಇದ್ರಾಗ ಗೊತ್ತಾಗತ್ತಲ್ರಿ.
ಇದು ಐತೆ ನೋಡಪ್ಪ ಬೋಕ್. ಹಿಂಗೆ ಬೋಕ್ ಬಿದ್ದ, ಅದು ಒಳಗೆ ಬೋಕ್ ಬಿದ್ದಗಳೇನೆ ನಿಮ್ಗೇನಾಯಿತು, ಒಂದು ನಮೂನಿನೇ ಆಗಿರ್ಬೇಕು ಅದು ಎಲ್ಲ.
ನಮೂನೇನಕ್ಕೇನು ಮತ್ತು ಪೂರ್ತಿ ಮನುಷ್ಯ ಏನೋ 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 ಮಾಡಕ್ಕೆ ಮೇಳಿಲ್ಲ ಹಂಗಾಯ್ತು.
ಮಕ್ಕೊಳಕ್ಕೂ ಬರೋಲ್ದು, ಈ ಕಡೆ ಕುಂದರ್ಲಾಕು ಬರೋಲ್ದು. ಅದು ಪೈಲಲ್ಲಿಂದ ಹಿಡಿದು ನೀವು ಎಷ್ಟು ತಿಂಗಳ ತನಕ ಅಷ್ಟು ಗುಳಾಡಿರಿ ನೀವು?
ಅದು ಸುಮಾರು ನಾ ನಾಲ್ಕು ತಿಂಗಳು ಗೋಳಾಡಿನಿ ಅದಕ್ಕೆ, ನಾಲ್ಕು ತಿಂಗಳು.
ಹಾಂ ರೀ, ನಾಲ್ಕು ತಿಂಗಳು ಗುಳಾಡಿರಿ. ಅದು ಆಪ್ರೇಷನ್ ಆಗಿಂದ ಎಷ್ಟೆಷ್ಟು ದಿವ್ಸಕ್ಕೊಮ್ಮೆ ಆಪ್ರೇಷನ್ ಮಾಡಿದ್ದೀರಿ ಅವ್ರು ಡಾಕ್ಟರ್ಗಳು?
ಅವರು ಒಂದು ಮೊದಲನೇ ತಿಂಗಳದಾಗ ಒಂದು ಮಾಡಿದರು.
ಹಾಂ ರೀ.
ಅಲ್ಲಿಂದ ಒಂದು ಹತ್ತು ಇಪ್ಪತ್ತು ದಿವ್ಸ ಇದ್ದು ನೀವು ವಾಪಸ್ ಊರಿಗೆ ಹೋಗ್ರಿ ಅಂತ ಹೇಳ್ದ ನನಗೆ.
ಹಾಂ ರೀ.
ಹೋರಿ ಅಲ್ಲೇ ನಿಮ್ಗೆ ಔಷಧ ಎಲ್ಲ ಕೊಟ್ಟು ಕಳಿಸ್ತೀನಿ, ಮಾಹಿತಿ ಅಂತಂದವ.
ಹ್ಞೂ ರೀ.
ನಾಳೆಗೆ ಹೋಗತ್ರ ಅಂತಂದಿದ್ದೆ. ಬರೋದ್ರಾಗ ಅದು ಏನಾಗ್ಬಿಡ್ತು, ಅದ್ರ ಬಾಜುಕ ಮತ್ತೊಂದು ಗಂಟಿನ ಟೈಪ್ ಆಯ್ತು ಅದು.
ಹೌದು ಹೌದು, ಕರೆಕ್ಟ್ ಆಯ್ತು ರೀ. ಹ್ಞೂ ರೀ.
ಆಗಿ ಹಿಂಗಾಗ್ಯದ ನೋಡ್ರಿ ಅಂತಂದೆ. ಮತ್ತೆ ಹೊಳ್ಳಿ ಮತ್ತೆ ಹದಿನೈದು ದಿವ್ಸ ಇದ್ದು ಮತ್ತು ಅದನ್ನೊಂದು ಸಲ ಆಪ್ರೇಷನ್ ಆಯಿತು.
ಹ್ಞೂ
ಆದ ಬಳಿಕ ಊರಿಗೆ ಬಂದೆ.
ಹ್ಞೂ
ರೊಕ್ಕ ಎಡ್ ಖರ್ಚು ಅದ ಬಟ್ಟ?
ರೊಕ್ಕ ನಮ್ದು ಅಂದಾಜ
ಹ್ಞೂ
ಮೂರು ಲಕ್ಷ ರೂಪಾಯಿ ಖರ್ಚಾಗಿರ್ಬೇಕು.
ಹಾಂ ಹಾಂ ಇಲ್ಲಿ ನಾ ನಾ
ಏನು ಇದು ಇಷ್ಟೇ ಗಂಟಕ್ಕಿರಿ ಅದು, ಇದೇ ಇದಕ್ಕೆ ಔಷಧಕ್ಕೆ
ಹಾಂ ಹಾಂ ಇದಿಷ್ಟಕ್ಕೆ ರೀ.
ಹಾಂ, ಇದೆ ಅಂದ್ ಹಾಂ, ಈ ಈ ಈ ಈ ಎರಡು ಸೈಡ್ ಆಗಿತ್ತಲ್ಲ ಅದು.
ಇದು ಇದು ಆಗಿದ್ದು ಇಟೇ ಕುರುಗಳು ಕುರುಗಳಂತೆ ಮೂರು ಲಕ್ಷ ರೂಪಾಯಿ ಖರ್ಚಾಯ್ತು ರೀ ನಿಮಗೆ. ಅವು ಎರಡು ಕಡೆ ಮಾಡಿಸಿದ್ರಲ್ರಿ, ಇದು ಎರಡು ಕಡೆ ಈ ಕಡೆ ಮಾಡಿಸಿರಿ, ಆಚೆ ಕಡೆನೂ ಮಾಡಿಸಿ ಮಾಡಿಸಿದ್ದು ನಿಮ್ಗೆ ತೋರಿಸ್ರಿ, ಆದ್ರೆ ತೋರಿಸ್ರಿ ಒಂದು ಜರ ಎರಡು ಕಡೆ ತೋರಿಸ್ರಿ.
ಈ ಹಾಂ ಹಾಂ, ಈ ಈ ಸೈಡು ಆಗಿತ್ತು ಅದು. ಇಲ್ಲ, ಈ ಈ ಸೈಡು ಆಗಿತ್ತು, ಈ ಸೈಡ್ ಇಲ್ಲ, ಎರಡು ಕಡೆ ಆಗಿತ್ತು ಅದು.
ಹಾಂ, ಎರಡು ಆರಾಮಾಗಿದ್ದಂದ್ರೆ ಮತ್ತು ನಮ್ಮ ಪೇಷಂಟ್ಗೆ ಒಂದು ಜರ ಯಾವರೇ ನೋಡ್ದು ಅಂದ್ರು ಇದು ಆತೈತಿ.
ಹ್ಞೂ
ಒಂದು ಸ್ವಲ್ಪ ಈ ಕಡೆ ತಾರಪ್ಪ, ಈ ಕಡೆಗೆ ಇದೇ ನೋಡಪ್ಪ, ಇದು ಇದು ಐತಲ್ಲ, ಇದು ಪೂರಾ ಬುಕ್ ಬಿದ್ದಿತ್ತು.
ಹ್ಞೂ
ಇದು ಐತಲ್ಲ, ಇದೇ ಅಣ್ಣಂದಿದು.
ಏ, ಒಂದು ಎರಡು ಎರಡು ಇಂಚ್ ಒಳಗೆ ಕೈ ಹೋಗ್ತಿತ್ತು ಅದ್ರಾಗ.
ಈ ಒಳಗೆ ಹಿಂಗೆ ಬಳ್ಳ ಹೋಗ್ತಿದ್ದು ಇದ್ರಾಗ. ಇದು ಮತ್ತು ಆಚೆ ಕಡೆದು ಒಂದು ತೋರಿಸ್ರಿ ಅಣ್ಣ.
ಸೇಮ್, ಎರಡು ಎರಡು ಸೇಮ್,
ಎರಡು ಸೇಮೆ ಅದಾವ, ಎರಡು ಸೇಮೆ ಅದಾವ.
ಹ್ಞೂ ಎರಡು ಸೇಮ್ ಅದಾವ. ಒಂದು ಸಾರಿ ಒಂದು ತೋರಿಸಿ ಸಾಕು ಬಿಡಿ.
ಎರಡು ಸೇಮ್, ಆಚೆ ಕಡೆದು ಸೇಮ್, ಈಚೆ
ಈಗ ಈಚೆ ಕಡೆದು ಐತಿ ನೋಡು, ಈಗ ಈಗ ಈ ಕಡೆದು ಐತಿ.
ಬೇಡ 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 ಬೇಡ, ನೋಡ್ತೀರಿ ತೋರಿಸಿ. ಯಾಕೆ ಏನಾಗಿ ಆಗಿತ್ತು ರೀ ನಂಗೆ ಆ ಥರ?
ಏ ಬರೇ ಕುರು ಅನ್ನೋದು ಈಗ ಇದು ಐತಿ ನೋಡಿದು, ಇಲ್ಲಿ ಇಲ್ಲಿ ಐತಿ ನೋಡು, ಮಾದೈತಿ ನೋಡಿದು.
ಬರೇ ಕುರುವಿನ ಟೈಮ್, ಕುರುವಿನ ಟೈಪ್ ಆಗಿ ಆಗಿತ್ತು ಅದು.
ಇವು ಎರಡು ಅದೇ ಬೋಕುಗಳು ಇವು, ಇವು ಅದಾವಲ್ಲ ಎರಡು.
ಹ್ಞೂ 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 ಹ್ಞೂ
ಇವು ಅಣ್ಣಾರಿಗೆ ಎಷ್ಟು ತೊಂದರೆ ಆಯಿತು ಅವಾಗ. ನಾವು ನಿಮಗಣ್ಣ ಅವ್ರಂತರು ಎಷ್ಟು ಮೂರು ಲಕ್ಷ ರೂಪಾಯಿ ತೊಗೊಂಡಿದ್ರು, ನಾ ಎಷ್ಟು ತೊಗೊಂಡಿನಪ್ಪ ನಿಮ್ಮ ಕಡಿಲಿಂದ ಹೇಳು ನೋಡುನು.
ಏ, ನಾನು ನಾನು ಕಡಿದ ನೀನು ನೂರು ರೂಪಾಯಿನೂ ತೊಗೊಂಡಿಲ್ಲ,
ಹಾಂ, ಅದನ್ನ ಹೇಳ್ರಿ.
ಮತ್ತೆ ಅದೇ ಹೇಳ್ತೀನಲ್ಲ, ನಾ ಅದೇ ಹೇಳ್ತೀನಲ್ಲ,
ಒಂದು ಒಂದೇ ಒಂದು ನೂರು ತೊಗೊಂಡಿಲ್ಲವ ನಿನಗೆ. ನಿನಗೆ ಇದನ್ನ ನೋಡಿ ಏನಂದ್ರೆ ಅವರು, ನೀ ಮೊದಲು ಆರಾಮ ಆರಾಮಾಗಿ ಹೋಗಿ ಬಾ ಅಂದ್ರೆ ಅವ್ರು. ಮೊದಲು ನೀ ಆರಾಮಾಗಿ ಬಾ, ಆಮೇಲೆ ನೋಡೋಣ ಅಂತ ನಿನಗಂತಂದ್ರು.
ಹಾ ಅದೇ ಹೇಳ್ತೀನಣ್ಣ. ನಿಮಗೇನೈತಲ್ಲಣ್ಣ, ನಿಮಗೆ ಆರಾಮಾಗಿದ್ದು ಮಂದಿಗೆ ಹೇಳ್ರಣ್ಣ. ಅಣ್ಣ ಊರು ಯಾವ್ದಣ್ಣ ನಿಮ್ಮದು?
ಇವನಿಗೆ
ಎಲ್ಲಿ ನಮ್ಮ ಯಾವ ತಾಲೂಕ್ದಾಗ ಬರ್ತೈತೆ ಅದು?
ಬಸವನ ಬಾಗೇವಾಡಿ ತಾಲೂಕು,
ಬಸವನ ಬಾಗೇವಾಡಿ ತಾಲೂಕ, ಊರ ಇವಣಿಗೆ.
ಊರ ಇವನಿಗೆ
ಅಲ್ಲಿ ಊರಾಗ ಏನಂತಾರಣ್ಣ ನಿಮಗೆ?
ಸುಬಾನಪ್ಪರ ಅಂತಾರೆ ನಮ್ಗೆ.
ಸೊ ಅಡ್ಡ ಹೆಸ್ರ, ಆ ಹೆಸರ?
ಅಡ್ಡ ಹೆಸರು ಸುಬಾನಪ್ಪರ, ಕಾ ಕಾಂತು ಯಲಗುರ್ದಪ್ಪ ಸುಬಾನಪ್ಪರ ಅಂತ ಹೇಳಿ.
ಹಾಂ ಹಿಂಗೇನಣ್ಣ.
ಹಾಂ, ಇದೇ ನಂಬರ್ ಹೇಳ್ರಲ್ಲ ಒಂದು ಸ್ವಲ್ಪ.
ಹಾಂ ನಿಮ್ಮ
ಡಬಲ್ ನೈನ್
ಅಂದ್ರೆ ನಾ ಯಾರಿಗಾರ ಹಿಂಗೆ ಆಯ್ತಂದ್ರೆ ಅವ್ರು ಇಲ್ಲಿ ಬರ್ಬೇಕಂದ್ರೆ ಯಾವ ನಂಬರ್ ಮೇಲೆ ಬರ್ಬೇಕು, ಹೌದಲ್ಲ?
ಹ್ಞೂ
ಒಂದು ಸ್ವಲ್ಪ ಕೇಳ್ತಾರೆ ಅವರು.
ನಿಮ್ಮ ಬಲ ಕೇಳ್ತಾರ ಅವ್ರು, ಅಂಜಿಕೆ ಉಡ್ತಿರ್ತದೆ ಅಣ್ಣ ಕೆಲವೊಂದು ಮಂದಿಗೆ.
ಹೇಳಿ ನಂಬರ.
ನಂಬರ್ ಹೇಳಣ್ಣ.
ಮರ ಮರಾಠ ಮಂದಿನು
ಹ್ಞೂ ಹ್ಞೂ
ಇಲ್ಲ, ಪೂಜಾರಿಗಳು ನಾವು.
ಪೂಜಾರಿಗಳು ನೀವು. ಆಯ್ತು, ನಂಬರ್ ಹೇಳ್ರಿ.
ನಮ್ಮ ಫೋನ್ ನಂಬರ್ ಹೇಳಣ್ಣ.
Double nine seven two
ಹ್ಞೂ ಹ್ಞೂ
ಹ್ಞೂ
six nine
ಹ್ಞೂ
ಹ್ಞೂ
double five
ಹ್ಞೂ
ಹ್ಞೂ
eight two.
ಆಯ್ತು.
ಹ್ಞೂ ಇದು ನಿಮಗೆ ಆರಾಮಾಗಿದ್ದು ಮಂದಿಗೆ ಹೇಳ್ರಣ್ಣ.
ಏನರ ಕೇ ಯಾರು ಫೋನ್ ಹಚ್ಚಿ ಫೋನ್ ಹಚ್ಚಿ ಯಾರು ಕೇಳ್ತಾರೆ ನಿಮಗೆ, ಹೆಂಗೆ ರೀ ಕರೆಕ್ಟ್ ಐತೆ ಆಗೈತಿ ಇಲ್ಲ ಅಂತ ಕೇಳ್ತಾರೆ. ಆ ಟೈಮ್ದಾಗ ನೀವು ಅವ್ರಿಗೆ ಹೇಳ್ರಿ.
ಏ, ಹೇಳ್ಬೋದು ಹೇಳ್ಬೋದು,
ಹಾಂ,
ಹಾಂ ಅಣ್ಣ, ನಿಮಗೇನೈತಲ್ಲಣ್ಣ ಆರಾಮಾಗಿದ್ದು ಮಂದಿಗೆ ಹೇಳ್ರಪ್ಪ.
ಅದೇನಂತ ಹೇಳ್ಬೋದು.
ಯಾಕಂದ್ರೆ ಇಂಥವು ಭಾಳ ಈಗ ಏನದ ನೋಡಿ ಹಳ್ಳ್ಯಾಗ
ನಾವು.
ಹೌದೌದು.
ಕದ್ದು ಮುಚ್ಚು ಹಿಂಡಾಕ ಹೋಗ್ಬೇಡ್ರಿ. ಯಾ ಈಗ ಡಾಕ್ಟ್ರ್ ಕಡೆಯಿಂದ ಆಗ್ಲಿಕ್ಕಂದ್ರೆ ನಮ್ಮ ಬಲ್ಯಾಗ ಬರ್ರಿ, ನನ್ನ ಕೈಲಿ ಎಷ್ಟು ಆತೈತಿ ನಾ ಇರೋ ತನಕ ನಿಮ್ಮ ಸೇವಾ ಮಾಡ್ಬೇಕಂತ ನಂದೊಂದು ಅಂದಾಜು ಐತಿ ನೋಡೋಣ.
ಈ ಇಲ್ಲ, ನನಗೆ ನನಗೆ ಗುರುತಿದ್ದೂ ಅದು ಆ ಕುರುವ ಹಿಂಗಾಗ್ಯದಲ್ಲ ಅಂತ ತಿಳ್ಕೊಂಡು ದವಾಖಾನೆಗೆ ಹೋದಾಗ ಅದು ಒಂದಕ್ಕೊಂದು ಬೆಳ್ಕೊತ ಹೋಗ್ಬಿಡ್ತಲ್ಲಿ
ಹಾಂ ಅದೇ ಬೆಳೆದ್ ಬೆಳೆದಿತ್ತಪ್ಪ, ದೇವ್ರ ಪುಣ್ಯಲಿಂದ ಚಲೋ ಆಯಿತು. ನಮ್ಮ ಲಕ್ಕ ಐತೆ, ಆಶೀರ್ವಾದ ಐತಿ ನಿಮ್ಮ ಮ್ಯಾಲ, ಚಲೋ ಮಾಡಿಲ್ಲಕ್ಕೆ ಆಯಿ.
ಅದು. ಏ, ದೇವ್ರ ಆಶೀರ್ವಾದ.
ಹಾಂ ಅದು ಅಷ್ಟು ಇದು ಮಾಡಿದ್ದಕ್ಕೆ ನೀವು ಮಂದಿಗೆ ಹೇಳ್ಕೊತೋರಿ.
ಏ, ಹೇಳೋ ಹೇಳೋ ಹೇಳ್ಬೇಕು.
ಹಾಂ ರೀ ಹೇಳ್ರಿ. ನಾ ಏನೋ ಇದು ವಿಡಿಯೋಕ್ಕೇನು ಎಷ್ಟು ಮಂದಿಗೆ ಫೋನ್ ಹಚ್ಚಿರ್ತೇವಲ್ಲ, ನಿಮಗಾದ್ರೂ ಹೇಳ್ತೇವೆ, ನಿಮ್ಮ ಇದ್ರಾಗ ಕೊಟ್ಟಿರ್ತೇವೆ ನಾವು.
ಹಾಂ,
ನಾವು
ಯೂಟ್ಯೂಬ್ ಚಾನೆಲ್ದಾಗ ಬರ್ತೈತಿ.
ಓಕೆ.
Mujawar channel ಅಂತ ಐತಿ. ನೀವು ನಾಲ್ಕು ಮಂದಿಗೆ ಅಲ್ಲಿ ಮೊಬೈಲ್ ದೊಡ್ಡ ದೊಡ್ಡ ಇರ್ತಾವಲ್ಲ, ಯಾರು ಕಾಣ್ತಾರ ಅವ್ರು Mujawar channel ಸಬ್ಸ್ಕ್ರೈಬ್ ಮಾಡಕತ್ರಿ,
ಹಾ, ಸಬ್ಸ್ಕ್ರೈಬ್ ಮಾಡ್ಲಕ್ ಹಚ್ರಿ, ಲೈಕ್ ಮಾಡ್ಲಕ್ ಹಚ್ರಿ.
ಯಾಕೋಲಪ್ಪ, ಯಾಕೋಲಪ್ಪ,
ಮುಂದಿನವ್ರಿಗೆ ಯಾರಿಗಾರ ಅಂಜಿಕೆ ಹುಟ್ಟುತ್ತಿರ್ತದ ಒಬ್ರಿಗೊಬ್ಬರಿಗೆ ಇದು ಮಾಡ್ರಿ.
ಶೇರ್ ಮಾಡ್ರಿ.
ನಾವು ಎಲ್ಲಾ ರೋಗಾಣುಗಳು ಕೊಡ್ತೇವೆ.
ಯಾಕೋಲಪ್ಪ, ಯಾಕೋ.
ನಿಮ್ಗಂತೂ ಕೂಣ್ ಐತಿ, ನೀವಂತರೂ ಯಾವತ್ತೂ ನಮ್ಮ ಸಂಗಾಟ ಇರ್ತೀರಿ.
ಏ ಗೊ ಏ ಹಳೆ ಹಳೆ ಪರಿಚಯ ನಮ್ಮ ನಿಮ್ಮ ಇವತ್ತು ಇವತ್ತಿಂದ ಅಲ್ಲ, ನಿನ್ನಿದಲ್ಲ.
ಹಾ, ಹಳೆ ಪರಿಚಯ ನಿಮ್ಗೆ ಎಷ್ಟೋ ಪೇಷಂಟ್ಗಳು ಆರಾಮ್ ಮಾಡೇವಿ.
ಹಾಂ,
ಹಂಗಲ್ರಿ, ಈಗ ಮೂರು ಲಕ್ಷ ನೀವು ಹಾಕಿರಿ, ಇಲ್ಲಿ ಒಂದು ನೂರು ರೂಪಾಯಿ ಕೊಟ್ಟಿಲ್ಲ. ಹಂಗಾಗಿ ಏನಾಕತ್ತಂದ್ರೆ ಒಬ್ರು ಬಡವ್ರು ಇರ್ತಾರಲ್ಲ, ಅವ್ರಿಗೆ ಹೆಲ್ಪ್ ಆಕತಿ.
ಹೌದೌದು.
ಅವ್ರಿಗೆ ಒಂದ್ ಜರ ಹೆಲ್ಪ್ ಮಾಡೋಣ, ನಾವು ನೀವು ಕೂಡ ಮಾಡೋಣ ನಾವು ಅಲ್ಲ.
ಇಲ್ಲ, ಅವ ಅವ ಏಟ್ ಕೇಳಿದ್ರು ನಾ ಕೊಡ್ತಿದ್ದೆ ಅವಾಗ. ಅವ ನೀ ರೊಕ್ಕನೇ ಬ್ಯಾಡ, ಮೊದಲು ನೀ ಆರಾಮಾಗ ಸಾಕಂದವ.
ಮತ್ ಏನ್ ಮಾಡ್ರಿ,
ಅಲ್ಲ, ಅದಕ್ಕೆ ನಾ ಹೇಳಾಕತ್ತಿ,
ಹಾಂ,
ಮೂರ್ ಲಕ್ಷ ಹಾಕಿರಿ ನೀವು,
ಅದನ್ನ ಈಗ ಮಂದಿಗೆ ಮಾಡ್ರಿ. ಹೋಗೋದ್ನ್ಯಾಗ ಏನು ತೊಗೊಂಡ್ ಹೋಗಿರಂಗಿಲ್ಲ, ಪುಣ್ಯ ಒಂದು ತೊಗೊಂಡ್ ಹೋಗೋದೈತಿ.
ಹೌದಪ್ಪ, ಅದೇ ಒಂದು ಅದೇ ಒಂದು.
ಮೂರ್ ಲಕ್ಷ ರೂಪಾಯಿ ಹಾಕಿರಿ, ನಾ ಏನಾರ ಮಾಡ್ಲಿ ಹೇಳ್ರಿ. ಈಗ ನಂದದು ನಿಮ್ಮದಲ್ಲದು ಬ್ಯಾನಿ ನಂದದು ತಿಳಿದು ನಾನು ಕೊಟ್ಟ ಕೇಸಿ ನಿಮ್ಗೆ ಆರಾಮ್ ಮಾಡಿಸಿದ್ದು.
ಇಲ್ಲ ಜ ಜ ಇಲ್ಲ, ಭಾಳ ಜವಾಬ್ದಾರಿ ತೊಗೊಂಡು ಹೇಳಿದ್ರಿ ನೀವು ಅವತ್ತು.
ಹಾ, ಮತ್ತೆ ನನಗೆ ಅದೇ ಚಿಂತೆ ಐತಿತ್ತಪ್ಪ, ಅದ್ರ ಸಲಾಗಿ.
ಮೊದಲೇ ಬರ್ಬೇಕಿಲ್ಲೋಪ್ಪ ಅಂತ ನೀ ಬೈದ್ ನನಗೆ ಗೊತ್ತಿದ್ನು ನೀ ಬಂದಿಲ್ಲ
ಮತ್ತೇನ್ ಮಾಡ್ಲಿ ಹೇಳ.
ಇವತ್ತು ಆರಾಮಾಗೈತಿ ನೀವು, ಚಲೋ ಆಗೈತಿಲ್ಲ?
ಹೆಂಗಂತ ಕೇಳಿದ್ರು ಅವರು. ಏ ಆರಾಮಾಗೈತಪ್ಪ, ಆರಾಮಾಗೈತೆ.
ಹ್ಮ್, ಆರಾಮಾಗಿದ್ದೇನು ಮಂದಿಗೆ ಹೇಳ್ಕೊತ ಹೋಗ್ಬಿಡ್ರಿ.
ಯಾಕೋಲಪ್ಪ, ಯಾಕೋ ಯಾಕೋ.
ಹಾ ರೀ, ಹಾ, ನಮಸ್ಕಾರ.
ಆಯ್ತು, ನಮಸ್ಕಾರ.